ನಮಸ್ಕಾರ ಎಲ್ಲರಿಗೂ, ಹಳ್ಳಿ vibes Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತೊಂದು ಸ್ನ್ಯಾಕ್ಸ್ ರೆಸಿಪಿ ಮಿಕ್ಸ್ಚರ್ ಮಾಡ್ತಾಯಿದ್ದೇವೆ. ಮನೆಯಲ್ಲಿ ಮಿಕ್ಸ್ಚರ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿದ ತೆಂಗಿನೆಣ್ಣೆಯನ್ನು ಉಪಯೋಗಿಸಿ ಮಾಡೋದು ತುಂಬ ರುಚಿಕರ ಆಗಿರ್ತದೆ. ಸ್ವಲ್ಪ ಸಾಮಗ್ರಿಯಲ್ಲಿ ರುಚಿಕರವಾದ ಒಂದು ಮಿಕ್ಸ್ಚರ್ ಹೇಗೆ ಮಾಡೋದಂತ ನೋಡುವ. ನಾನೀಗೊಂದು ಅರ್ಧ ಕೆಜಿ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದನ್ನು ಸೋಸಿಟ್ಕೊಳ್ಬೇಕು, ಅದು ಗಂಟು ಗಂಟಾಗಿರಬಾರ್ದು. ಹಾಗೆ ಮೊದಲಿಗೆ ನಾವು ಒಂದು ಅರ್ಧ ಲೀಟರ್ ಆಗುವಷ್ಟು ಎಣ್ಣೆಯನ್ನು ಬಿಸಿಯಾಗಿ ಇಡುವ. ಇದು ಮನೆಯಲ್ಲಿ ಮಾಡಿದ ಶುದ್ಧವಾದ ತೆಂಗಿನ ಎಣ್ಣೆ. ಅರ್ಧ ಲೀಟರ್ ಆಗುವಷ್ಟು ಎಣ್ಣೆ ಇದೆ ಅದರಲ್ಲಿ. ಇದಕ್ಕೆ ಮೊದಲಿಗೆ ಸ್ವಲ್ಪ ರುಚಿಗೆ ಸಾಕಾಗುವಷ್ಟು ಉಪ್ಪು, ಪೊಡಿ ಉಪ್ಪು ತಗೊಳ್ಳುವ, ಕಲ್ಲುಪ್ಪಾದರೆ ನೀರು ಹಾಕಿ ತಗೊಂಡ್ರಾಯಿತು, ಇಷ್ಟು ಸಾಕು. ಮತ್ತು ಸ್ವಲ್ಪ ಇಂಗಿನ ನೀರು, ಕಡಲೆ ಹಿಟ್ಟಲ್ಲ, ಕಡಲೆ ಹಿಟ್ಟಿಗೆ ಯಾವಾಗಲೂ ಸ್ವಲ್ಪ ಇಂಗು ಉಪಯೋಗಿಸಿದರೆ ಒಳ್ಳೆಯದು. ಇಂಗು ನೀರು ಮಾಡಿ ಇಟ್ಟದು. ಇದನ್ನು ಇಷ್ಟ ನಾವು ಮಿಕ್ಸ್ ಮಾಡ್ಕೊಳ್ಳುವ. ಫಸ್ಟಿಗೆ ಉಪ್ಪು ಹಾಕಿದ್ದನ್ನು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳುವ. ತುಂಬ ಗಟ್ಟಿಯೂ ಆಗಬಾರ್ದು, ಹಾಗೆ ತುಂಬ ತೆಳುವೂ ಆಗಬಾರ್ದು. ಒಂದು ಅಂದಾಜಲ್ಲಿ ನೋಡುವ ಎಷ್ಟು ಬೇಕಾಗ್ತದೆ ನೀರಷ್ಟು ಉಪಯೋಗಿಸ್ಕೊಂಡು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೋಬೇಕು. ಒಂದೇ ಸಲ ನೀರು ಹಾಕ್ಕೋಬೇಡಿ. ಕಡಲೆ ಹಿಟ್ಟು ಮತ್ತು ನೀರು ಕಡಿಮೆ ತಗೊಳ್ತದೆ, ಜಾಸ್ತಿ ನೀರು ಬೇಕಾಗೋದಿಲ್ಲ. ಎಷ್ಟು ಗಟ್ಟಿಯಾಗಿರಬೇಕು, ತುಂಬ ತೆಳುವಾಗಿರಬಾರ್ದು. ನಾವು ಈ ಉಂಡೆ ಮಾಡುವಾಗ ಉಂಡೆ ಬರಬೇಕದು. ಅಂದಾಜಾಗಿದೆ ಈಗ. ಇದನ್ನು ಅಚ್ಚನ್ನು ತೆಗೆದುಕೊಂಡು ಸ್ವಲ್ಪ ಎಣ್ಣೆ ಹಾಕುವ. ಸ್ವಲ್ಪ ಒಳಗೆ ಎಲ್ಲ ಎಣ್ಣೆ ಸವರಿದರೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ, ಕ್ಲೀನಾಗಿ ಬರ್ತದೆ ಒಳಗೆ. ಇದನ್ನು ರೆಡಿ ಮಾಡಿ ಇಟ್ಕೊಳ್ಳುವ. ಇದು ಸ್ವಲ್ಪ ದೊಡ್ಡ ಕಣ್ಣಿದು, ನಾವೀಗ ಹಾಕಿದ್ದು ಸಣ್ಣ ಕಣ್ಣಿರುವಂಥ ಸೇಮೆದು. ಮಿಕ್ಸರ್ ಸ್ವಲ್ಪ ಸಣ್ಣದಿದ್ರೇ ಅದು ರುಚಿ ಬರ್ತದೆ. ಅದಕ್ಕೆ ನಾವು ಸಣ್ಣ ಕಣ್ಣಿದ್ದನ್ನು ಯೂಸ್ ಮಾಡುವ. ಇದನ್ನೀಗ ರೆಡಿ ಮಾಡಿ ಇಟ್ಟದ್ದು ನಾನು. ಅದಕ್ಕೆ ಮಿಕ್ಸರ್ ಯೂಸ್ ಮಾಡಲಿಕ್ಕೆ ನಾವು ಹೆಚ್ಚು ಸಾಮಗ್ರಿಯನ್ನು ಯೂಸ್ ಮಾಡೋದಿಲ್ಲ, ಅಷ್ಟು ಕಡಿಮೆ ಸಾಮಗ್ರಿ ರುಚಿಯಾಗಿ ಮಾಡಬೇಕು. ಫಸ್ಟಿಗೆ ಬೆಳ್ಳುಳ್ಳಿ ಮತ್ತು ಇಷ್ಟು ಕರಿಬೇವು, ಒಂದು 2ರಿಂದ 3 ಒಣಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಒಣಮೆಣಸಿನ್ಕಾಯನ್ನು ಕಟ್ ಮಾಡಿ ತಗೊಳ್ಳುವ. ಒಂದು 5-6 ಎಸಳು ಕರಿಬೇವನ್ನು ತಗೊಳ್ತಿದ್ದೇನೆ. ಫಸ್ಟಿಗೆ ಇದನ್ನು ಫ್ರೈ ಮಾಡಿ ಮತ್ತೆ ಸೇವಿಗೆ ಮಾಡುವ ಮಿಕ್ಸರಿಗೆ. ಎಣ್ಣೆ ಕಾದಿದೆ.
ಕಾಳೆಣ್ಣೆ ಚೆಂದ ಫ್ರೈ ಆಗಬೇಕು. ಎಷ್ಟು ಫ್ರೈ ಆದರೆ ಸಾಕು, ತೆಗೆದಿಟ್ಕೊಳ್ಳುವ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದರೆ ಮಿಕ್ಸರಿನ ಘಮ ಮತ್ತಷ್ಟು ಹೆಚ್ಚಾಗ್ತದೆ. ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ತುಂಬ ರುಚಿ ಬರ್ತದೆ ಅದು. ಕೆಂಪಾಗಬೇಕು ಬೆಳ್ಳುಳ್ಳಿ, ಹಸಿ ಹಸಿದ್ರೆ ಒಳ್ಳೆಯದಾಗೋದಿಲ್ಲ, ಕೆಂಪಾದಷ್ಟು ರುಚಿ ಬರ್ತದೆ. ನಾನೊಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿ ಇತ್ತು ಅದರಲ್ಲಿ. ನಾವೀಗೊಂದು ಅರ್ಧ ಕೆಜಿ ಅಂದಾಜಲ್ಲಿ ಸೇವಿಗೆ ಮಾಡ್ತಾ ಇರೋದು, ಮಿಕ್ಸ್ಚರ್ ಮಾಡ್ತಾ ಇದ್ದೇವೆ. ಕರಿಬೇವು ಅದನ್ನು ಅಷ್ಟೇ ಒಳ್ಳೆ ಫ್ರೈ ಆಗಲಿ. ಇದೆಲ್ಲ ಮಿಕ್ಸರಿನ ಘಮ ಮತ್ತು ರುಚಿಯನ್ನು ಹೆಚ್ಚು ಮಾಡಲಿಕ್ಕೆ ವಸ್ತುಗಳು ಇದೆಲ್ಲ ಮನೆಯಲ್ಲೇ ಇರುವ ವಸ್ತುಗಳು, ಏನು ಹೆಚ್ಚು ಖರ್ಚೂ ಇಲ್ಲ, ಸಾಮಗ್ರಿಯೂ ಕಡಿಮೆ. ಒಂದು 50 ಗ್ರಾಮ್ ಆಗೋಷ್ಟು ನೆಲಕಡಲೆ ಬೀಜ, ಇದನ್ನು ಫಸ್ಟಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳು. ಅರ್ಧ ಕೆ ಜಿಗೆ 50 ಗ್ರಾಮ್ ಆಗೋಷ್ಟು ಸಾಕು. ಲೋ ಫ್ಲೇಮಲ್ಲಿ ಬೇಯಿಸಿ, ಇಲ್ಲಾಂದರೆ ಕಡಲೆ ಒಂದೇ ಸಲ ಕೆಂಪಾದರೆ ಅದು ಕರಟಿದ ಇದು ಹೋಗ್ತದಷ್ಟೇ, ಅದು ಒಳಗಿಂದ ಬೇಯುವುದಿಲ್ಲ. ಹಾಗಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆಯನ್ನು ಬೇಯಿಸಬೇಕು. ಸಾಕು, ಈಗ ಬೆಂದಿದೆ, ಅಷ್ಟೇ ಸಾಕು. ಮತ್ತು ಜಾಸ್ತಿ ಬೆಂದರೆ ಮತ್ತೆ ಕಹಿ ಬರ್ತದೆ ಅದು. ಎಲ್ಲ ಒಂದೇ ಇದಕ್ಕೆ ಹಾಕಿ ಇಟ್ಕೊಳ್ಳುವ ಎಲ್ಲ ಫಸ್ಟಿಗೆ. ಸುಲಭವಾಗಿ ರುಚಿಕರ ಮತ್ತು ಆರೋಗ್ಯಕರವಾದ ಒಂದು ಮಿಕ್ಸ್ಚರ್ ಮನೆಯಲ್ಲಿ ಮಾಡೋದು ಹೇಗೆ ಅಂತ ಇದನ್ನು ಮಾಡಿ ಒಂದು ಡಬ್ಬೆಯಲ್ಲಿ ಹಾಕಿಟ್ಟರೆ 15 ದಿನ ಏನು ಬೇರೆ ಏನು ಅಂಗಡಿಯಿಂದ ತರಬೇಕು ಮಾಡಬೇಕನ್ನೋ ಕೆಲಸ ಇಲ್ಲ. ಮಕ್ಕಳಿಗೂ ಆಗ್ತದೆ, ನಮಗೂ ಆಗ್ತದೆ ಸಂಜೆ ಹೊತ್ತಿಗೆ ಚಹಾ ಕುಡಿಯುವಾಗ. ಇದು ಒಂದು 50 ಗ್ರಾಮ್ ಆಗೋಷ್ಟು. ಇಂಥ ಜಾಲಿ ತಗೊಂಡ್ರೆ ಒಳ್ಳೆಯದಾಗ್ತದೆ ತೆಗಿಲಿಕ್ಕೆ. ಇದಾದರೆ ಸಣ್ಣದಲ್ಲ, ಎಣ್ಣೆನೂ ಸ್ವಲ್ಪ ಬೇಗ ಹೋಗುವುದಿಲ್ಲ ಇದರಲ್ಲಿ, ಇದಾದರೆ ಒಳ್ಳೆಯದಾಗ್ತದೆ. ಅದು ಬೇಕಾಗ್ತದೆ. ಈ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಕಡಲೆ ಮತ್ತು ಅವಲಕ್ಕಿ ಎಲ್ಲ ಹುರಿಬೇಕಾದ್ರೆ ಇಂಥದ್ದಿದ್ರೆ ಒಳ್ಳೆಯದು. ನೋಡಿ, ಇದು ಈಗ ಫ್ರೈ ಆಗಿದೆ ನೋಡಿ, ಎಷ್ಟು ಕಲರ್ ಬಂದರೆ ಸಾಕು. ಬಿಳಿ ಬಣ್ಣದಿಂದ ಈ ಬಣ್ಣಕ್ಕೆ ತಿರುಗಿದ್ರೆ ಆಯಿತು. ಎಲ್ಲ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಾಯಿಸ್ತಾ ಇದ್ದೇನೆ ಈಗ. ಯಾವುದೇ ಅಡುಗೆ ಮಾಡುವಾಗ ನಾವು ಬೆಂಕಿಯ ಉರಿ ಕಡಿಮೆ ಇದ್ರೇ ಅದು ಅಡುಗೆಗೆ ಒಂದು ರುಚಿ ಬರ್ತದೆ. ನಾವು ಹೆಚ್ಚು ಉರಿ ಇಟ್ಕೊಂಡು ಮಾಡಿದರೆ ಬೇಗ ಬೇಯ್ತದೆ ಅಷ್ಟೇ, ರುಚಿ ಬರುವುದಿಲ್ಲ.
ಮನೆಯಲ್ಲೇ ಮಾಡಿ ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ಮಿಕ್ಸರಿಗೆ ಅದರ ರುಚಿ ಮತ್ತಷ್ಟು ಜಾಸ್ತಿ ಆಗ್ತದೆ. ಮತ್ತು ಇದು ಗಟ್ಟಿ ಅವಲಕ್ಕಿ, ನಾವು ಡೈಲಿ ಯೂಸ್ ಮಾಡೋ ಅವಲಕ್ಕಿ ಅಲ್ಲ, ಇದು ಗಟ್ಟಿ ಅವಲಕ್ಕಿ. ಇದೊಂದು 50 ಗ್ರಾಮ್ ಅಷ್ಟು ಇರ್ಬೋದು ಇದು. ಇದನ್ನಷ್ಟೇ ಒಂದೇ ಸಲ ಹೆಚ್ಚಾಗ್ತದೆ ಅದು. ನೋಡಿ, ನಾನು ಹಾಕಿದ 50 ಗ್ರಾಮ್ ಈಗ ಒಂದು 1/4 kg ಆಗುವಷ್ಟು ಕಾಣಿಸ್ತದೆ. ಸಾಕಿದ್ದು ಬಿಸಿ ಎಣ್ಣೆ ಬಿಸಿ ಇದ್ದರೆ ಆಯಿತು, ಒಂದೇ ಸಲಕ್ಕೆ ಅದು ಆಗ್ತದೆ. ಎಣ್ಣೆ ಬಣ್ಣಲ್ಲಿ ಎಷ್ಟು ದೊಡ್ಡದಿದೆ ಅಷ್ಟು ಬಿಟ್ಟರೆ ಆಯಿತು. ಎರಡು ಸುತ್ತಾಗುವಷ್ಟು ಬಿಟ್ಟಿದ್ದೇನೆ. ಎಣ್ಣೆ ಆದಷ್ಟು ಲೋ ಫ್ಲೇಮಲ್ಲಿ ಇರಲಿ, ಒಂದು ಸಲ ತಿರುಗಿಸಿ ಹಾಕುವ. ಈ ದೊಡ್ಡ ದೊಡ್ಡ ಗುಳ್ಳೆ ಗುಳ್ಳೆ ನೊರೆ ಬರ್ತಾ ಉಂಟಲ್ಲ, ಅದೆಲ್ಲ ಕಡಿಮೆ ಆದ ಬೆಂದಿದೆ. ಅಂದರೆ ನಾವು ಚಿಕ್ಕ ಕಣ್ಣಿರುವಂಥ ಇದರಲ್ಲಿ ಅಚ್ಚಲ್ಲಿ ಮಾಡ್ತಿರೋದಲ್ಲ, ಬೇಗ ಬೇಯ್ತದೆ, ಹೆಚ್ಚು ಹೊತ್ತು ಬೇಡ ಅದಕ್ಕೆ. ಸುಲಭ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ತಿನ್ನಲಿಕ್ಕೆ ಮಾತ್ರ ಅಷ್ಟೇ ರುಚಿಯಾಗಿರ್ತದೆ. ಅಂಗಡಿಯಿಂದ ತರೋದು ನಾವು ಒಂದು ತಿಂಗಳು 2 ತಿಂಗಳೆಲ್ಲ ಆಗಿರ್ತದೆ ಮಾಡಿಟ್ಟಿದ್ದು. ಆದರೆ ನಾವು ಇಲ್ಲಿ ಮನೆಯಲ್ಲಾದರೆ ಆವಾಗವಾಗಲೇ ಮಾಡಿ ಫ್ರೆಶ್ ಆಗಿ ತಿನ್ಬೋದು. ಯಾವ ಎಣ್ಣೆ ಉಪಯೋಗಿಸ್ತಾರೋ ಅಂತ ಚಿಂತೆಯೂ ಇಲ್ಲ, ನಾವೇ ಮನೆಯಲ್ಲೇ ಮಾಡಿದ ಎಣ್ಣೆ ಉಪಯೋಗಿಸ್ತೀವಿ. ನೋಡಿ ಎಷ್ಟಾದರೆ ಆಯಿತು, ಈಗ ಬೆಂದಿದೆ ಅದು. ಈ ನೊರೆಲ್ಲ ಹೋಗಬೇಕು, ನೊರೆ ಹೋದ್ಮೇಲೆ ಬೆಂದಿದೆ ಅಂತ. ಈಗ ಆಗಿದೆ, ಇನ್ನೊಂದು ಸಲ ಹಾಕುವ. ನೋಡಿ ಆಯ್ತು ಇಷ್ಟೇ. ಈಗ ಬೇಕಿದ್ರೆ ಸ್ವಲ್ಪ ಉರಿ ಜಾಸ್ತಿ ಮಾಡುವ, ಒಂದು ಸಲ ಹಾಕಿದ ಎಣ್ಣೆ ಸ್ವಲ್ಪ ತಣ್ಣಗಾಗ್ದಾಗೆ ಆಗಿದೆ. ಹಾಕಿದ ಮೇಲೆ ಮತ್ತೆ ಕಡಿಮೆ ಮಾಡಿದರೆ ಆಯಿತು. ಕಲರ್ ಎಷ್ಟು ಚೆಂದ ಬಂದಿದೆ, ಇಷ್ಟೇ ಬೇಯಬೇಕು. ಒಂದೆರಡು ನಿಮಿಷದಲ್ಲೇ ಬೇಯ್ತದೆ ಅದು. ನಾವು ಗಟ್ಟಿ ಮಾಡಿ ಕಲಸಿದರೆ ಹೀಗೆ ತಿರುಗಿಸ್ಲಿಕ್ಕೆ ಆಗೋದಿಲ್ಲ. ತುಂಬ ತೆಳು ಮಾಡಿದರೂ ಅದು ಈ ರೀತಿ ಎಳೆ ಎಳೆಯಾಗಿ ಬರೋದಿಲ್ಲ. ಹಾಗಾಗಿ ನಾವು ನೋಡಿಕೊಂಡು ಅದಕ್ಕೆ ಅಂದಾಜಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಕಲಸಿಟ್ಕೋಬೇಕು ಹಿಟ್ಟನ್ನು. ಫಸ್ಟಿಗೆ ಹಾಕಿದ ದೊಡ್ಡ ದೊಡ್ಡ ನೊರೆ ಬರ್ತಾ ಉಂಟು. ಮೀಡಿಯಮ್ ಫ್ಲೇಮಲ್ಲಿ ಉಂಟು ಉರಿ, ಜಾಸ್ತಿ ಬೇಡ ಬೆಂಕಿ. ಯಾವುದೇ ಅಡುಗೆಯನ್ನು ಬೆಂಕಿ ಮಾತ್ರ ಜೋರು ಇಟ್ಕೊಳ್ಳೇಬಾರ್ದು ಗ್ಯಾಸದ್ದು. ಸೊ ತಿರುಗಿಸಿ ಹಾಕುವ.
ಈಗ ಇಷ್ಟು ಮಾಡಿ ಆಯಿತು. ಅದನ್ನು ಈ ಅಚ್ಚಲ್ಲಿ ಮಾಡಿದ್ದು. ಅದು ನೋಡಿ, ಇಷ್ಟು ನೋಡಲಿಕ್ಕೆ ಇಷ್ಟು ಸಣ್ಣದಿದ್ದರು ಇಷ್ಟಿಷ್ಟು ದೊಡ್ಡದಾಗಿದೆ ಖಾರ. ಈಗ ಸಣ್ಣದ ಅಚ್ಚಲ್ಲಿ ಮಾಡುವ. ಮಿಕ್ಸ್ಚರ್ ಯಾವಾಗಲೂ ಒಂದೇ ಇದರಲ್ಲಿದ್ದರೆ ಟೇಸ್ಟ್ ಚೆನ್ನಾಗಿ ನೋಡಲಿಕ್ಕೂ ಚೆಂದ ಇರೋದಿಲ್ಲ, ಹಾಗೆ ಚೇಂಜ್ ಚೇಂಜ್ ಇರಬೇಕು. ಅದು ಸಣ್ಣ ತುಂಬ ಚಿಕ್ಕದು ಇದು, ಇದರಲ್ಲಿ ಮಾಡುವ ಈಗ. ಇದಕ್ಕೆ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ನೀವು ಸಪೂರಲ್ಲ ತುಂಬ ಬೇಗ ಕಪ್ಪಾಗ್ತದೆ, ಕಲರ್ ಚೇಂಜ್ ಆಗ್ತದೆ ನೋಡಿ. ಇದು ಸ್ವಲ್ಪ ಎಣ್ಣೆ ಬಿಸಿ ಆಗಿದೆ, ಬೇಗ ಕಲರ್ ಚೇಂಜ್ ಆಗಿ ಆಯಿತು. ಇನ್ನು ನೊರೆ ಕಡಿಮೆ ಆದರೆ ಆಯಿತು ಅಷ್ಟೇ. ನೊರೆ ಕಡಿಮೆ ಆದ ತಕ್ಷಣ ತೆಗೆದ್ರೆ ಆಯಿತು. ಅದು ಬೇಯ್ತದ ಇಲ್ಲೋ ಅಂತ ಏನು ಟೆನ್ಷನ್ ಇಲ್ಲ, ಬೇಗ ಆಗ್ತದೆ. ನಾನು ಎಣ್ಣೆ ಸೋಸ್ಲಿಕ್ಕಾಗಿ ಇನ್ನೊಂದು ಜಾರಿಗೆ ಹಾಕ್ತೇನೆ ಅದನ್ನು, ಸ್ವಲ್ಪ ಎಣ್ಣೆ ಹೋಗ್ತದೆ ಅದರಲ್ಲಿ. ಈಗ ಎರಡು ಥರದ್ದಾಯಿತು. ಇದು ಸಪೂರ ಮಾಡಿದ್ದು, ಇದು ಸ್ವಲ್ಪ ದಪ್ಪ ಸೇಮೆ. ಈಗ ಅದೇ ಸ್ವಲ್ಪ ಉಳಿದ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಬೂಂದಿ ಕಾಳು ಮಾಡ್ಕೊಳ್ಳುವ. ಮಿಕ್ಸ್ಚರ್ ಅಂದರೆ ಎಲ್ಲ ರೀತಿದು ಇರಬೇಕಲ್ಲ, ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ತುಂಬ ತೆಳ್ಳಗಾಗಬಾರ್ದು, ದಪ್ಪವೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಅದನ್ನು ಸ್ವಲ್ಪ ಅದೇ ಹಿಟ್ಟನ್ನು ಸ್ವಲ್ಪ ನೀರು, ಉಳಿದ ಹಿಟ್ಟಿಗೆ ನೀರು ಹಾಕಿ, ವೇಸ್ಟ್ ಆಗೋದಿಲ್ಲ ಅವಾಗ. ಎಲ್ಲ ಹಿಟ್ಟನ್ನು ನಮಗೆ ಸೇಮೆ ಮಾಡಲಿಕ್ಕೆ ಬರೋದಿಲ್ಲ, ಅದರ ಸ್ವಲ್ಪ ಸ್ವಲ್ಪ ಉಳಿತದಲ್ಲ, ಅದನ್ನೆಲ್ಲ ಯೂಸ್ ಮಾಡಿ ಸ್ವಲ್ಪ ನೀರು ಮಾಡಿ ನೋಡಿ, ಇಷ್ಟು ನೀರಾದರೆ ಸಾಕು. ಇಂಥದ್ರಲ್ಲಿ ಹಾಕಿದರೆ ಆಯಿತು. ಅದು ಬೀಳ್ಬೇಕು ಕೆಳಗೆ. ನೋಡಿ, ಈ ರೀತಿ ಕಾಳು ಕಾಳಾಗಿ ಬರ್ತದೆ. ಮಿಕ್ಸರಲ್ಲಿ ನಾವು ಅಂಗಡಿಯಿಂದ ತರುವಾಗ ಮಿಕ್ಸರಲ್ಲಿ ಇರ್ತದಲ್ಲ, ಅದೇ ಟೇಸ್ಟ್ ಬೇಕಾದರೆ ನಾವು ಹೀಗೆ ಬೇರೆ ಬೇರೆ ರೀತಿದು ಮಾಡಿ ಹಾಕಬೇಕು. ಹಿಟ್ಟು ಒಂದೇ, ಕಡಲೆ ಹಿಟ್ಟಿದು ಸ್ವಲ್ಪ ಗಟ್ಟಿ ಮಾಡಿದರೆ ಸೇಮೆ ಆಗ್ತದೆ, ತೆಳು ಮಾಡಿದರೆ ಹೀಗೆ ಬೂಂದಿ ಆಗ್ತದೆ. ಅದನ್ನು ಮಿಕ್ಸ್ ಮಾಡಿದರೆ ಆಯ್ತು. ಮತ್ತೆ ಇದು ಬೇಯಲಿಕ್ಕಷ್ಟೇ, ಹೆಚ್ಚು ಹೊತ್ತು ಏನು ಬೇಡ, ಹಾಗಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದರೆ ಆಯಿತು. ಉರಿ ಜಾಸ್ತಿ ಆದಾಗೆ ಕೆಂಪಾಗ್ತದೆ ಅದು, ಟೇಸ್ಟು ಚೇಂಜ್ ಆಗ್ತದೆ, ಬಣ್ಣ ಮಾತ್ರ ಅಲ್ಲ. ನೋಡಿ, ಈ ಕಲರ್ ಬಂದರೆ ಆಯಿತು. ನೊರೆ ಎಲ್ಲ ಹೋಯ್ತಲ್ಲ, ಈಗ ನೊರೆ ಹೋದ ತಕ್ಷಣ ಅದು ಬೆಂದಿದ್ದಂದನೇ ಆಯಿತು.
ಈ ಥರ ಮಾಡಿದರೆ ಎಣ್ಣೆ ಸೋಸ್ಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ. ಈಗ ಮಿಕ್ಸರ್ ಮಾಡಲಿಕ್ಕೆ ಎಲ್ಲ ಕರಿದಾಯಿತು. ಇದು ಸೇಮೆ, ಇದರಲ್ಲಿ ಬೂಂದಿ ಇಷ್ಟಾಗಿದೆ, ಸ್ವಲ್ಪ ಕೆಳಗೆ ಅವಲಕ್ಕಿ ಇದೆ ಅದರಲ್ಲಿ, ಮತ್ತು ಇಷ್ಟೇ. ಇದಿಷ್ಟು ಸಾಮಾನು ಹುರಿದಿಟ್ಕೊಂಡಾಗ ಇದಕ್ಕೀಗ ಖಾರ, ಉಪ್ಪು, ಸಕ್ಕರೆ ಮಿಕ್ಸ್ ಮಾಡಬೇಕು. ಮಿಕ್ಸ್ಚರ್ ಅಂದರೆ ಖಾರ, ಉಪ್ಪು ಮತ್ತು ಸಕ್ಕರೆ ಸಿಹಿ ಸಮ ಪ್ರಮಾಣದಲ್ಲಿರಬೇಕು. ಹಾಗಾಗಿ ನಾವು ಇಷ್ಟು ಖಾರ ಇದೆಯಲ್ಲ, ಬೂಂದಿ ಅಷ್ಟಿದೆ, ಅದಕ್ಕೆ ಅಂದಾಜಲ್ಲಿ ನಮ್ಮ ಅಂದಾಜಲ್ಲಿ ಒಂದು ಎಷ್ಟು ಬೇಕು ಉಪ್ಪು ಹಾಕುವ. ಉಪ್ಪು ಜಾಸ್ತಿ ಹಾಕಿದರೆ ಉಪ್ಪು ಒಳ್ಳೆಯದಾಗೋದಿಲ್ಲ. ಫಸ್ಟಿಗೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಸಾಕು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ, ಸಾಕಾಗ್ತದೆ. ಮಕ್ಕಳು ತಿನ್ನೋದ್ರಿಂದ ಒಂದು ಇದು ಅಷ್ಟೇ, ಒಂದು ಅರ್ಧ ಸ್ಪೂನಷ್ಟು ಸಾಕು, ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಖಾರ ಸಾಕು. ಮತ್ತು ಒಂದು ಚಮಚ ಸಕ್ಕರೆ ಹಾಕುವ. ಖಾರ ಜಾಸ್ತಿ ಆದರೂ ಸಹ ಅದು ಬ್ಯಾಲೆನ್ಸ್ ಮಾಡ್ತದೆ. ಸಾಕು, ಇಷ್ಟು ಸಕ್ಕರೆ ಸಾಕು. ಇದನ್ನು ಫಸ್ಟ್ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಮೆಣಸಿಗೆ ಪುಡಿ ಆಗಬೇಕು, ಅಷ್ಟು ಗರಿ ಗರಿಯಾಗಿ ಬರಬೇಕು, ಆಗ ಟೇಸ್ಟ್ ಬರೋದು. ಇಷ್ಟು ಮಿಶ್ರಣ ಆದಮೇಲೆ ಇದನ್ನೆಲ್ಲ ಒಂದು ಪಾತ್ರಕ್ಕೆ ಹಾಕೊಳ್ಳುವ. ಅದಾದಮೇಲೆ ಬೂಂದಿ ಮತ್ತು ಅವಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡುವ. ಆಗ ಹುರಿದಿಟ್ಕೊಂಡು ಅವಲಕ್ಕಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ಇದಿಷ್ಟು ಮಿಕ್ಸ್ ಆದಮೇಲೆ ಇದನ್ನು ಪುಡಿ ಮಾಡಿ ಹಾಕ್ಕೋಬೇಕು. ಇದನ್ನು ಪುಡಿ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ಪುಡಿ ಆಗ್ತದೆ. ಅಷ್ಟು ಗರಿ ಗರಿಯಾಗಿ ಬಂದಿದೆ ಅದು ಸಹ. ಇದನ್ನೆಲ್ಲ ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇರಲಿ, ಸಣ್ಣದಾಗಿ ಪುಡಿ ಮಾಡ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ಹೀಗೆ ಮಾಡಿದ ತಕ್ಷಣ ಎಲ್ಲ ಪುಡಿಯಾಗಿ ಹೋಗ್ತದೆ ಒಂದೇ ಸಲದಲ್ಲಿ.
ಇಷ್ಟ ಆಯಿತು. ಚೆಂದ ಮಾಡಿ ಪುಡಿ ಮಾಡಿಕೊಂಡು ಸಣ್ಣ ಪುಡಿ ಹಾಕಿ ಸ್ವಲ್ಪ. ಇಷ್ಟು ಅಂದಾಜಾಗಿದೆ. ಈಗ ಫುಲ್ ಮಿಕ್ಸ್ ಮಾಡಿದರೆ ಆಯಿತು. ಆ ಬೆಳ್ಳುಳ್ಳಿ ಘಮ ನೋಡಿ ಮಿಕ್ಸ್ ಮಾಡುವಾಗಲೇ ಬರ್ತದೆ. ಬೆಳ್ಳುಳ್ಳಿ ತಿಂದೇ ಇದ್ದರೆ ಬೆಳ್ಳುಳ್ಳಿ ಹಾಕದೇನೆ ಮಾಡ್ಬೋದು, ಕರಿಬೇವು ಘಮ ಬರ್ತದೆ. ನಾವು ಬೆಳ್ಳುಳ್ಳಿ ಇಷ್ಟಪಡೋದ್ರಿಂದ ಅದ್ರ ಘಮ ನಮ್ಗೆ ತುಂಬ ಇಷ್ಟ ಆಗ್ತದೆ. ಆಯಿತು, ಮಿಕ್ಸರ್ ರೆಡಿ. ಅರ್ಧ ಗಂಟೆಯಲ್ಲಿ ಅರ್ಧ kg ಕಡಲೆ ಹಿಟ್ಟಿನ ಮಿಕ್ಸರ್ ನೋಡಿ, ನೋಡಲಿಕ್ಕೆ ಎಷ್ಟು ಚೆಂದ ಕಾಣಿಸ್ತದೆ. ಬೇಕಿದ್ರೆ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ಮತ್ತು ಬೇಕಿದ್ದರೆ ಖಾರ ಬೇಕಿದ್ದರೆ ಉಪ್ಪು ಅಥವಾ ಏನು ಬೇಕಿದ್ರೆ ಹಾಕೋಬೋದು. ಎಲ್ಲ ಸರಿಯಾಗಿ ಉಂಟು. ಇಷ್ಟಿಷ್ಟು ಸಾಕು, ಮಕ್ಕಳು ತಿನ್ನೋದ್ರಿಂದ ಖಾರ ಕಡಿಮೆ ಇರಲಿ. ಇದ್ರ ಜೊತೆ ಒಂದು ಟೀ ಮಾಡಿ ಸಂಜೆ ಹೊತ್ತಿಗೆ ಕುಡಿದರೆ ತುಂಬ ಚೆಂದ ಇರ್ತದೆ. ನೀವು ಒಂದ್ಸಲ ಮನೇಲಿ ಮಾಡಿ ನೋಡಿ, ತುಂಬ ಸುಲಭ, ಏನು ಕಷ್ಟ ಇಲ್ಲ ಮಾಡಲಿಕ್ಕೆ. ಮನೇಲಿರೋ ಸಾಮಗ್ರಿನೇ ಒಂದು ಅರ್ಧ kg ಕಡಲೆ ಹಿಟ್ಟು ತೊಗೊಂಬಂದರೆ ಆಯಿತು. ಮನೆಯಲ್ಲಿ ಪಾಯಸಕ್ಕಂತ ತಂದಿಟ್ಟ ಗೋಡಂಬಿ ಮತ್ತು ದ್ರಾಕ್ಷಿ ಇದ್ದರೆ ಅದನ್ನು ಮಿಕ್ಸ್ ಮಾಡಿ, ಇನ್ನಷ್ಟು ಟೇಸ್ಟ್ ಚೆಂದ ಬರ್ತದೆ, ಒಳ್ಳೆಯದಾಗ್ತದೆ. ದ್ರಾಕ್ಷಿ ಉಂಟು, ಮತ್ತೆ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಳುವ. ನೀವು ಹಾಗೆ ಬೇಕಿದ್ದರೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಮಿಕ್ಸ್ಚರ್ ಸೂಪರ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.